ನಮಸ್ಕಾರ ವೀಕ್ಷಕರೇ, ಕೇಂದ್ರ ಸರ್ಕಾರದ ವತಿಯಿಂದ Karnataka ಕ್ಕೆ ಗುಡ್ ನ್ಯೂಸ್ ಸಿಕ್ಕಿದೆ. ಶುಕ್ರವಾರ ಪ್ರಧಾನಿ Narendra Modi ಅವರ ಅಧ್ಯಕ್ಷತೆಯಲ್ಲಿ ಸಂಪುಟ ಸಭೆ ನಡೆಯಿತು. ಈ ಸಭೆಯಲ್ಲಿ ದೇಶದಲ್ಲಿ ಒಟ್ಟು ಎಂಬತ್ತೈದು ಹೊಸ ಕೇಂದ್ರೀಯ ವಿದ್ಯಾಲಯಗಳನ್ನು ಸ್ಥಾಪಿಸುವ ಕುರಿತು ಚರ್ಚಿಸಲಾಯಿತು ಮತ್ತು ಸ್ಥಾಪನೆಗೆ ಅನುಮೋದನೆಯನ್ನು ನೀಡಿದೆ. ಈ ಎಂಬತ್ತೈದು ಕೇಂದ್ರೀಯ ವಿದ್ಯಾಲಯಗಳ ಪೈಕಿ ಮೂರು ವಿದ್ಯಾಲಯಗಳನ್ನ Karnataka ದಲ್ಲಿ ಸ್ಥಾಪಿಸಲು ಮೋದಿ ಸರ್ಕಾರ ಅಸ್ತು ಅಂತಿದೆ. ಎಂಬತ್ತೈದು ಕೇಂದ್ರೀಯ ವಿದ್ಯಾಲಯಗಳ ಸ್ಥಾಪನೆಗೆ ಮತ್ತು ಒಂದು ಕೇಂದ್ರೀಯ ವಿದ್ಯಾಲಯದ ವಿಸ್ತರಣೆಗೆ ಐದು ಸಾವಿರದ ಎಂಟುನೂರ ಎಪ್ಪತ್ತೆರಡು ಕೋಟಿ ರೂಪಾಯಿ ನೀಡಲಾಗ್ತದೆ. ಇದರಲ್ಲಿ ಹೊಸ ಕೇಂದ್ರ ವಿದ್ಯಾಲಯದ ಸ್ಥಾಪನೆಗೆ ಎರಡು ಸಾವಿರದ ಎಂಟುನೂರ ಅರವತ್ತೆರಡೂವರೆ ಕೋಟಿ ರೂಪಾಯಿ ಮತ್ತು ನಿರ್ವಹಣೆಗಾಗಿ ಮೂರು ಸಾವಿರದ ಒಂಬತ್ತು ಕೋಟಿ ರೂಪಾಯಿ ನೀಡಲು ನಿರ್ಣಯ ಮಾಡಲಾಗಿದೆ. ಇನ್ನು Karnataka ದ Yadagiri ಜಿಲ್ಲೆಯ ಮದ್ನಾಲ್ ಗ್ರಾಮ, Chitradurga ಜಿಲ್ಲೆಯ ಕುಂಚಿಗನಾಳ ಗ್ರಾಮ ಹಾಗೂ Raichur ಜಿಲ್ಲೆಯ ಸಿಂಧನೂರು ತಾಲೂಕಿನ ಯಳರಗಿ ಗ್ರಾಮದಲ್ಲಿ ಕೇಂದ್ರೀಯ ವಿದ್ಯಾಲಯಗಳು ಸ್ಥಾಪನೆ ಆಗಲಿವೆ. ಇದೇ ವೇಳೆ Shivamogga ದ ಕೇಂದ್ರೀಯ ವಿದ್ಯಾಲಯದ ಎಲ್ಲಾ ತರಗತಿಗಳಿಗೆ ತಲಾ ಎರಡು ಸೆಕ್ಷನ್ಗಳನ್ನು ಹೊಸದಾಗಿ ಸೇರಿಸಿ ವಿಸ್ತರಿಸಲು ಕೂಡ ಸಂಪುಟ ಅನುಮೋದನೆ ನೀಡಿದೆ. ಒಂದು ವಿದ್ಯಾಲಯದಲ್ಲಿ ಒಂಬೈನೂರ ಅರವತ್ತು ಮಕ್ಕಳಂತೆ ಒಟ್ಟು ಎಂಬತ್ತೆರಡು ಸಾವಿರದ ಐನೂರ ಅರವತ್ತು ಮಕ್ಕಳಿಗೆ ಪ್ರವೇಶಾವಕಾಶ ಸಿಗಲಿದೆ. ಒಂದು ಕೇಂದ್ರೀಯ ವಿದ್ಯಾಲಯಕ್ಕೆ ಅರವತ್ತು ಮೂರು ನೌಕರರಂತೆ ಹಾಗೂ Shivamogga ದ ವಿಸ್ತರಿತ ಕೇಂದ್ರೀಯ ವಿದ್ಯಾಲಯದಲ್ಲಿ ಮೂವತ್ಮೂರು ನೌಕರರಂತೆ ಐದು ಸಾವಿರದ ಮುನ್ನೂರ ಎಂಬತ್ತೆಂಟು ಜನರಿಗೆ ಉದ್ಯೋಗ ಸಿಗಲಿದೆ. ಹೊಸ ಕೇಂದ್ರೀಯ ವಿದ್ಯಾಲಯಗಳ ಸ್ಥಾಪನೆಯಿಂದ ಅನೇಕ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾಗಲಿದೆ. ತಮ್ಮ ಇಚ್ಛೆಯ ವಿಷಯಗಳನ್ನು ಒಂದೇ ಸೂರಿನಡಿ ಕಲಿಯಲು ಇದು ಸಹಾಯವಾಗುವ ಜೊತೆಗೆ ಅನೇಕರಿಗೆ ಉದ್ಯೋಗಾವಕಾಶಗಳು ಸಿಗಲಿದೆ ಎಂಬುದು ಖುಷಿಯ ವಿಚಾರ. ಹೌದು, ಇದರ ಜೊತೆಗೆ ಕೇಂದ್ರ ಸರ್ಕಾರವನ್ನು ವಿನಾಕಾರಣ ದೂರುವ ಪ್ರತಿಪಕ್ಷಗಳ ಬಾಯಿ ಮುಚ್ಚಿದಂತೆಯೂ ಆಗಿದೆ. ಯಾಕೆಂದ್ರೆ ಚುನಾವಣೆಯಲ್ಲಿ ಸೋತ ಬಳಿಕ ಏನು ಮಾಡ್ಲಿಕ್ಕೆ ಆಗದಿರುವಾಗ ಕೇಂದ್ರ ಸರ್ಕಾರವನ್ನು ದೂರಲು ಶುರು ಮಾಡುತ್ತೆ. ಆಡಳಿತ ಸರಿ ಇಲ್ಲ, ಕೇಂದ್ರದಿಂದ ಜಾರಿಯಾಗುವ ಎಲ್ಲಾ ಯೋಜನೆಗಳನ್ನು ಉತ್ತರ ಭಾರತವನ್ನು ಕೇಂದ್ರೀಕರಿಸಿಕೊಂಡು ಜಾರಿ ಮಾಡಲಾಗ್ತದೆ. ಕೇಂದ್ರ ಸರ್ಕಾರದ ಯೋಜನೆಗಳು ಕೇವಲ ಉತ್ತರ ಭಾರತಕ್ಕೆ ಮಾತ್ರ ಸೀಮಿತವಾಗಿರ್ತವೆ, ದಕ್ಷಿಣವನ್ನು ಉಪೇಕ್ಷಿಸಲಾಗುತ್ತಿದೆ ಎಂಬುದಾಗೆಲ್ಲ ವ್ಯತಿರಿಕ್ತವಾಗಿ ಆರೋಪ ಮಾಡ್ತವೆ. ಆದ್ರೆ ಈ ಯೋಜನೆಯಿಂದಾದಲೂ ವಿರೋಧ ಪಕ್ಷಗಳಿಗೆ ಅರಿವಾಗಲಿ, ಕೇಂದ್ರ ಸರ್ಕಾರ ಇಡೀ ದೇಶವನ್ನು ಕೇಂದ್ರೀಕರಿಸಿಕೊಂಡೇ ಯೋಜನೆಗಳನ್ನ ರೂಪಿಸುತ್ತವೆ ಎಂಬುದು. ವೃಥಾ ಆರೋಪಗಳನ್ನ ಮಾಡಿ ದೇಶವನ್ನು ಉತ್ತರ ದಕ್ಷಿಣ ಎಂದು ವಿಭಜಿಸಲು ವಿರೋಧ ಪಕ್ಷಗಳು ನಡೆಸುತ್ತಿರುವ ಕುತಂತ್ರಗಳು ಈಗ ಬಹಿರಂಗವಾಗತೊಡಗಿದೆ. ಇದೊಂದೇ ಅಲ್ಲ, ಕೇಂದ್ರ ಸರ್ಕಾರದಿಂದ ಇಂತಹ ಅನೇಕ ಅಭಿವೃದ್ಧಿ ಯೋಜನೆಗಳು ದೇಶವ್ಯಾಪಿ ಜಾರಿಯಾಗಿದೆ. ಆದರೆ ಅದರ ಬಗ್ಗೆ ಮಾಹಿತಿಯನ್ನು ನಾಗರಿಕರು ಮತ್ತು ವಿರೋಧ ಪಕ್ಷಗಳು ತಿಳಿದುಕೊಳ್ಳಬೇಕಷ್ಟೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.